ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಹೊಸ ಸ್ಟವ್ ಆಲ್ರೆಡಿ ಫಿಟ್ ಮಾಡಾಯಿತು. ಇವತ್ತು ಅದರಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ನಾನು ಈ ಕಡೆ ಇದಕ್ಕಿಟ್ಟಿದ್ದೀನಿ ಪಲ್ಯಕ್ಕೆ. ಇನ್ನು ನೋಡಿ, ಆ ಕಡೆ ಕಾಫಿ, ಸ್ವಲ್ಪ ಬ್ಲ್ಯಾಕ್ ಕಾಫಿ ಇಟ್ಟಿದ್ದೀನಿ. ಇಲ್ಲಿ ರೈಸ್ ಇದು ಪಲ್ಯಕ್ಕೆ ಬೇಯೋಕೆ ಇಟ್ಟಿದ್ದೀನಿ. ಆಲ್ರೆಡಿ ರೈಸ್ ಆಯಿತು ಫ್ರೆಂಡ್ಸ್. ಬನ್ನಿ, ಈಗ ನಾನು ಪಲ್ಯನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಈಗ ಫ್ರೆಂಡ್ಸ್ ಅದು ಫುಲ್ ಆಯ್ತಲ್ಲ, ಹಂಗಾಗಿ ನನಗೆ ಇದ್ರ ಮೇಲೆ ಏನೂ ಇಡೋಕ್ಕಾಗಲ್ಲ. ಇದು ಮೊಬೈಲ್ನ ಸಾಸಿವೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಿನ್ನೆನೆ ಫ್ರೆಂಡ್ಸ್ ನಾವು ಫಿಟ್ ಮಾಡಿಸಿರೋದು ಇದನ್ನು. ಏನಿಲ್ಲ, ಬಂದು ಇದು ಮಾಡಿಕೊಟ್ರು. ಇದಂತೂ ಫ್ರೆಂಡ್ಸ್ ದೊಡ್ಡ ಸ್ಟವ್, ಒಂದು 2 ಸೆಕೆಂಡ್ಗೆಲ್ಲ ಹೀಟ್ ಆಗಿಬಿಡುತ್ತೆ. ಏನೋ ಫ್ರೆಂಡ್ಸ್, ಒಟ್ನಲ್ಲಿ ನಮ್ಮ ಟೈಮ್ಗೆ ಸರಿ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಫಾಸ್ಟಲ್ಲಿ ಉರಿತೈತೆ ಅಂತ ನೀವೇ ನೋಡಿ. ಸ್ವಲ್ಪ ಕಮ್ಮಿ ಮಾಡ್ಕೊತೀನಿ. ಇನ್ನು ಫ್ರೆಂಡ್ಸ್ ಇದು ಉಪ್ಪು ಹಾಕೋಣ ಬನ್ನಿ ಫ್ರೆಂಡ್ಸ್. ಸಾಲ್ಟ್ ಹಾಕ್ತಾಯಿದ್ದೀನಿ. ಎಷ್ಟು ಬೇಗ ಆಗೋಗುತ್ತೆ ಗೊತ್ತಾ ಫ್ರೆಂಡ್ಸ್, ಅಷ್ಟು ಜೋರಾಗಿ ಉರಿಯುತ್ತೆ ಸ್ಟವ್ಗಳೆಲ್ಲ. ಇನ್ನು ಆ ಕಡೆ ಕಾಫಿ ಇಟ್ಟಿದ್ದೀನಿ, ಈ ಕಡೆ ಪಲ್ಯ ಬೇಯಿಸ್ಕೊಂಡಿದ್ದೀನಿ. ಇವತ್ತು ನನ್ನ ಮನೆ ನಾಷ್ಟಕ್ಕೆ ಚಪಾತಿ. ಇದು ಫ್ರೆಂಡ್ಸ್ ಅಷ್ಟೊಂದು ಮಂದ ಇದೆ ಈ ಬಾಂಡ್ಲಿ, ಅದಕ್ಕೆ ಇದರಲ್ಲೇ ಮಾಡ್ತಾಯಿದ್ದೀನಿ. ಇದು ನಿನ್ನೆ ತಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ ಅದ್ರ ಕೈಯೇ ಎಷ್ಟೊಂದು ಗಟ್ಟಿಗಿದೆ ಅಂತ. ಇನ್ನು ಈ ಕಡೆ ಕಾಫಿಗೆ ಕಾಫಿ ಪುಡಿ ಹಾಕೋಣ. ಮೇನ್ ಫ್ರೆಂಡ್ಸ್ ಟೈಮು ಆಗೋಯ್ತು. ಇದರಲ್ಲಿ ಏನು ನಾಷ್ಟ ಮಾಡೋದು ಫ್ರೆಂಡ್ಸ್, ಆಲ್ರೆಡಿ ರೈಸ್ ಮಾಡಿದ್ದೀನಿ. ಈಗ ಫ್ರೆಂಡ್ಸ್ ನೋಡಿ, ನಾನು ಬೆಂದಿರೋ ತರಕಾರಿನ ಇದಕ್ಕೆ ಹಾಕತ್ತೀನಿ.
ಚಿಕ್ಕ ಕುಕ್ಕರಲ್ಲಿ ಬೇಯೋಕ್ಕಿಟ್ಟಿದೆ ಫ್ರೆಂಡ್ಸ್. ಫಾಸ್ಟಾಗೇ ಆಗುತ್ತೆ, ಏನು ತೊಂದರೆ ಇಲ್ಲ. ಎಲ್ಲ ಸ್ವಲ್ಪ ಬರ್ನಲ್ಗಳು ದೊಡ್ಡದಿದೆ ಫ್ರೆಂಡ್ಸ್, ಫಸ್ಟ್ ಇರೋ ಥರ ಇಲ್ಲ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಈಗ ಅದಕ್ಕೆ ನಾನು ಮನೇಲೇ ಮಾಡ್ಕೊಂಡಿರೋ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಉಪ್ಪಿನೇನು ಆವಾಗಲೇ ಹಾಕಿದ್ದೀನಿ. ಇದು ಸ್ವಲ್ಪ ಕಾಯಿ ತುರಿದು ಹಾಕಿದ್ರೆ ಕೆಲಸ ಅದ್ರದ್ದು ಮುಗೀತು ಫ್ರೆಂಡ್ಸ್. ಇನ್ನು ಚಪಾತಿ ಬೇಯಿಸಬೇಕು. ಬನ್ನಿ, ಒಂದೆರಡು ನಿಮಿಷ ಬೇಯಲಿ. ಫ್ರೆಂಡ್ಸ್, ಈ ಕಾಯಿ ತುರ್ಕೊತಾ ಇದೀನಿ. ಇದಕ್ಕೆ ಕಾಯಿ ತುರಿದು ಹಾಕಿದ್ರೆ ಇದ್ರ ಕೆಲಸ ಮುಗೀತು ಫ್ರೆಂಡ್ಸ್. ನೋಡಿ, ಒಂದೇ ಒಂದು ನಿಮಿಷ ಕಾಯಿ ತುರಿತಾ ಇದ್ದೀನಿ ಫ್ರೆಂಡ್ಸ್. ಅದು ನಿಮಗೆ ರೆಡ್ ರೆಡ್ ಕಲರ್ ಕಾಣಿಸ್ತಾ ಇರೋದು, ನಾನು ಒಂದು ವಾಲ್ ತಂದು ಇಟ್ಕೊಂಡಿದ್ದೆ, ಅದನ್ನು ನಾನು ನಿನ್ನೆ ಹಾಕಿದ್ದೀನಿ, ಅದು ನಿಮ್ಗೆ ಆ ಥರ ಕಾಣಿಸ್ತಾ ಇದೆ. ಇನ್ನು ಇದು ಬಂದು ಫ್ರೆಂಡ್ಸ್, ನಾನೇ ಬಟ್ಟೆನ ಕೊಟ್ಟಿದ್ದೀನಿ. ನೀರು ಆರುತ್ತೆ ಸ್ಟವ್ಗೆ, ಪಾತ್ರೆ ವಾಶ್ ಮಾಡ್ಕೊತೀವಲ್ಲ, ಪಕ್ಕದಲ್ಲೇ ವಾಶ್ ಬೇಷನ್ ಐತಲ್ಲ ಅಂತ. ಇನ್ನು ಫ್ರೆಂಡ್ಸ್, ಸ್ಟವ್ ಬರ್ನಲ್ಗಳು ದೊಡ್ಡ ದೊಡ್ಡದಾಗೈತಲ್ಲ, ಏನಾದರೂ ನಾವು ಫಾಸ್ಟಾಗಿ ಮಾಡಬೇಕು ಅಂದರೆ ಬೇಗನೂ ಆಗುತ್ತೆ. ಇದು ಫ್ರೆಂಡ್ಸ್ ಆಟೋಮೆಟಿಕ್ ಅದರಲ್ಲೇ ಅಂಟಿಸ್ಕೊಳ್ಳೋದು. ನಾನು ಒಂದೊಂದ್ಸಲ ಇದರಲ್ಲೇ ರೆಗ್ಯುಲೇಟ್ರಲ್ಲೇ ಅಂಟಿಸ್ತೀನಿ ಫ್ರೆಂಡ್ಸ್, ಹಂಗೇನಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಕಾಯಿ ಹಾಕಿ ಇದ್ರ ಕೆಲಸ ಮುಗೀತು. ಈಗ ಫ್ರೆಂಡ್ಸ್ ಚಪಾತಿ ಮಾಡಬೇಕು. ಈಗ ಸ್ವಲ್ಪ ಸ್ಟವನ್ನು ಜಾಸ್ತಿ ಮಾಡಿದ್ದೀನಿ, ಸ್ವಲ್ಪ ಸಪ್ಪೆ ಆಗೈತೆ. ಇದು ಪಲ್ಯ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ, ರುಬ್ಬಿ ಮಾಡಿಲ್ಲ. ಒಂಚೂರು ಉಪ್ಪು ಹಾಕಬೇಕು. ನೋಡಿದ್ರ ಫ್ರೆಂಡ್ಸ್, ಇನ್ನು ಮೇಯಕ್ಕೆ ಹೋಗಿಲ್ಲ, ಬಟ್ಟೆ ಎತ್ಕೊಬರ್ಬೇಕಿತ್ತು. ಪಲ್ಯ ಫ್ರೆಂಡ್ಸ್ ಆಗೋಯ್ತು. ಇನ್ನು ಚಪಾತಿ ಬೇಯಿಸ್ಕೊಂಡ್ರೆ ಇದ್ರ ಕೆಲಸ ಮುಗೀತು. ತೋರಿಸ್ತೀನಿ ಫ್ರೆಂಡ್ಸ್, ಇದು ಎಷ್ಟು ಮಂದ ಇದೆ ಗೊತ್ತಾ ಈ ಪಾನು. ಈ ಕೈ ಇಡೀನೇ ನೋಡಿ ಫ್ರೆಂಡ್ಸ್ ಎಷ್ಟು ದಪ್ಪ ಇದೆ. ನಿನ್ನೆ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು, ಆವಾಗ ತಗೊಂಡು ಬಂದು. ಇದಂತೂ ಫ್ರೆಂಡ್ಸ್ ಎಷ್ಟು ದಪ್ಪ ಇದೆ ನೋಡಿ ಕೈ. ಇನ್ನು ಫ್ರೆಂಡ್ಸ್ ಈ ಕಡೆ ಕಾಫಿ ಆಯಿತು, ಎತ್ಕೊಳ್ಳೋಣ ಬನ್ನಿ. ಇನ್ನು ಫ್ರೆಂಡ್ಸ್ ಅದೊಂದು ನೋಡಿ, ಇದೊಂದು ತಗೊಂಡು ಬಂದಿದ್ದು ನೋಡಿ, ಇದು ಬರೀ 100 ರೂಪಾಯಿ. ಇದು ಯಾಕೆ ಗೊತ್ತಾ, ನಾನು ದೇವ್ರ ಮನೆಗೆ ಹೂವು ಏನಾದರೂ ಇಟ್ಕೊಳ್ಳೋಕ್ಕೆ, ಅಕಸ್ಮಾತ್ ಫ್ರೂಟ್ ಇಡೋಕ್ಕೆ, ಏನಕ್ಕಾದರೂ ಯೂಸ್ ಮಾಡ್ಕೋಬೋದು, ಚೆನ್ನಾಗೈತೆ. ಇದು 100, ಇದು 850. ಯಾಕಂದರೆ ಇದು ಅಷ್ಟು ಮಂದ ಇದೆ ಫ್ರೆಂಡ್ಸ್, ಹಂಗಾಗಿ ಇದಕ್ಕೆ 850 ತಗೊಂಡಿದ್ದಾರೆ. ಇನ್ನು ಫ್ರೆಂಡ್ಸ್ ನೋಡಿ, ಇನ್ನೇನು ಪಲ್ಯ ಆಗೋಯ್ತು.
ಚಪಾತಿ ಬೇಯಿಸಬೇಕು. ಟೈಮು ಆಲ್ರೆಡಿ ಆಗೋಗಿದೆ ಫ್ರೆಂಡ್ಸ್. ಈಗ ನಾನು ಕಾಫಿ ಕುಡಿದು ಚಪಾತಿ ಬೇಯಿಸ್ಬೇಕು ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ನಾನು ಚಪಾತಿದು ಎಷ್ಟೋ ಸಲ ತೋರಿಸಿದ್ದೀನಿ ವೀಡಿಯೋನ. ನೋಡಿ ಫ್ರೆಂಡ್ಸ್, ಚಪಾತಿ ಹಿಟ್ಟನ್ನು ಆಲ್ರೆಡಿ ಕಲಸಿ ಇಟ್ಟಿದ್ದೀನಿ ರೆಡಿ ಮಾಡಿ. ಇನ್ನು ಈ ಕಡೆ ನೋಡಿ ರೈಸು ಆಗಿದೆ. ಜ್ಯೂಸು ಟೈಮ್ ಇದ್ದರೆ ಮಾಡಬೇಕು. ಈಗ ಕಾಫಿ ಕುಡಿಯೋಣ ಬನ್ನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಪಲ್ಯ ಬೇಯೋಷ್ಟರಲ್ಲಿ ಕಾಫಿ ಕುಡ್ಕೊಂಡು ಬೇಗ ಚಪಾತಿ ಬೇಯಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಷ್ಟು ಫಾಸ್ಟಲ್ಲಿ ಉರಿಯುತ್ತೆ ಫ್ರೆಂಡ್ಸ್ ಸ್ಟವ್. ನಿಮ್ಗೆ ಎಷ್ಟು ಫಾಸ್ಟ್ ಬೇಕು ಅಷ್ಟರಲ್ಲಿ ಮಾಡ್ಕೋಬೋದು. ನೋಡಿ ನೀವು ಕಾಣಿಸ್ತಾ ಇದೆಯಾ? ಇನ್ನು ಫ್ರೆಂಡ್ಸ್, ನಾನು ನಿಮಗೆ ಸ್ನಾನ ಮಾಡ್ಕೊಂಡು ಚಪಾತಿ ಎಲ್ಲ ಬೇಯಿಸಿ. ಇನ್ನು ಫ್ರೆಂಡ್ಸ್, ಇವತ್ತೇನು ಎಲ್ಲಿ ಹೋಗಲಿಲ್ಲ, ಯಾವ ಹೂವು ಅರಳಿದೆಯೋ ಗೊತ್ತಿಲ್ಲ. ಒಂದು ದಾಸವಾಳ ಅರಳಿದ್ರು ಅರಳಿರ್ಬೋದು ಫ್ರೆಂಡ್ಸ್, ನೋಡೋಣ. ಇವಾಗ ಪಲ್ಯದ್ದಾಯಿತು, ಚಪಾತಿ ಬೇಯಿಸೋಣ ಬನ್ನಿ, ಆಮೇಲೆ ನಿಮಗೆ ಸಿಗ್ತೀನಿ. ನಂದು ಪೂಜೆ ಎಲ್ಲ ಆಯಿತು ನೋಡಿ ಫ್ರೆಂಡ್ಸ್, ಅದು ಸಾಂಬ್ರಾಣಿ ಇಟ್ಟಿರೋದು. ಇನ್ನು ಫ್ರೆಂಡ್ಸ್, ನನ್ನ ಮಗಳು ಅನ್ನಪೂರ್ಣೇಶ್ವರಿಗೆ ಹೋಗಿಲ್ಲಂತೆ ನೋಡಿ, ಪ್ರಸಾದ ಎಲ್ಲ ತಂದಿದ್ಲು, ಇಟ್ಟು ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ನಾವು ಯಾವುದೇ ಪ್ರಸಾದ ತಂದ್ರೂ ಮನೇಲಿ ಇಟ್ಟು ಪೂಜೆ ಮಾಡಿ ಆಮೇಲೆ ಎಲ್ಲರೂ ಕೊಡಬೇಕು. ನೋಡಿ, ಚಿಕ್ಕದೊಂದು ಅನ್ನಪೂರ್ಣೇಶ್ವರಿ ಫೋಟೋ ತಂದಿದ್ದಾಳೆ. ಇನ್ನು ಫ್ರೆಂಡ್ಸ್, ಒಂದೇ ಒಂದು ಹೂವು ಅರಳಿತ್ತು, ಕುಯ್ಕೊಂಡು ಬಂದಿದ್ದೀನಿ, ಅದು ನಿನ್ನೆ ಹೂವು. ಇನ್ನು ಫ್ರೆಂಡ್ಸ್, ಹೂವೆಲ್ಲ ಖಾಲಿ ಆಗೈತೆ. ಇನ್ನು ಫ್ರೆಂಡ್ಸ್, ಉಳಿದಿದ್ದು ಸ್ಟಿಕ್ಕರ್, ವಾಲ್ ಸ್ಟಿಕ್ಕರ್ ನಾನು ಸುಮ್ಮನೆ ಇಷ್ಟು ಹೆಚ್ಚಾಗಿತ್ತಲ್ಲ ಹಾಗೆ ದೇವ್ರ ಮನೆಗೆ ಅಂಟಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಅದು ಅನ್ನಪೂರ್ಣೇಶ್ವರಿ ಪ್ರಸಾದ ಇವತ್ತೇ ಪೂಜೆ ಮಾಡಿದ್ದೀನಿ. ಫೋಟೋ ಚಿಕ್ಕದು ತಗೊಂಡು ಬಂದಿಲ್ಲ, ಎಷ್ಟೊಂದು ಫೋಟೋ ಐತಲ್ಲ. ಬನ್ನಿ ಫ್ರೆಂಡ್ಸ್, ಇನ್ನು ಫ್ರೆಂಡ್ಸ್ ಎಲ್ಲ ಆಯಿತು. ಇನ್ನು ಸ್ವಲ್ಪ ಚಪಾತಿ ಬೇಯಿಸ್ಬೇಕು, ಬೇಯಿಸ್ಕೊತಾಳೆ. ನಾನೀಗ ಬಾಕ್ಸ್ಗೆ ರೆಡಿ ಮಾಡ್ಕೊಂಡು. ಇನ್ನು ಫ್ರೆಂಡ್ಸ್, ಇವತ್ತು ಜ್ಯೂಸ್ ಮಾಡೋಕ್ಕೆ ಟೈಮ್ ಸಿಕ್ಕಲಿಲ್ಲ, ಮಾಡಲಿಲ್ಲ ನಾನು. ಇನ್ನು ಫ್ರೆಂಡ್ಸ್, ಇದು ನೋಡಿ ನಂದು ಬಾಕ್ಸು, 3 ಬಾಕ್ಸು ಇವತ್ತು ಅದರಲ್ಲೇ ಊಟ ತಗೊಂಡು ಹೋಗ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬನ್ನಿ ಫಸ್ಟು ನಾನು ರೈಸ್ ಹಾಕೊಬಿಡ್ತೀನಿ. ಅಯ್ಯೋ, ಏನು ಮಾಡೋಕ್ಕೋದ್ರು ಒಂದೊಂದು ಬಿದ್ದೋಗುತ್ತೆ ಅರ್ಜೆಂಟ್ಗೆ. ನಾನು ಫಸ್ಟ್ನೇ ಸ್ಟೆಪ್ಗೆ ಫ್ರೆಂಡ್ಸ್ ರೈಸ್ ಹಾಕೊಬಿಡ್ತೀನಿ.
ಅಷ್ಟೇ ನಾನು ರೈಸ್ ತಿನ್ನೋದು ಫ್ರೆಂಡ್ಸ್. ಇದಂತೂ ದೊಡ್ಡ ದೊಡ್ಡ ಬಾಕ್ಸ್ ಫ್ರೆಂಡ್ಸ್ ನನಗೆ ಗಿಫ್ಟ್ ಕೊಟ್ಟಿರೋದು. ಇನ್ನು ಫ್ರೆಂಡ್ಸ್ ಅದಾದಮೇಲೆ ನಾನು ಇದಕ್ಕೆ ನೋಡಿ ಚಪಾತಿ ಹಾಕತ್ತೀನಿ. ಚಪಾತಿನ ನಾನು ರೊಟ್ಟಿ ಥರ ಎಣ್ಣೆ ಹಾಕ್ದಂಗೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನೋ ಈ ನಡುವೆ ನನಗೆ ಎಣ್ಣೆ ಚಪಾತಿ ತಿನ್ನೋಕ್ಕೆ ಇಷ್ಟ ಆಯ್ತಾ ಇಲ್ಲ, ಹಂಗಾಗಿ ಅಷ್ಟೇ ಫ್ರೆಂಡ್ಸ್. ಆ ಥರ ಏನು ಬೇರೆ ಥರ ಏನೂ ಇಲ್ಲ. ನೋಡಿ ಈ ಥರ 3 ಬಾಕ್ಸದು 3 ಚಪಾತಿ ಹಾಕ್ಕೊಂಡಿದ್ದೀನಿ. ಇನ್ನು ಈಗ ಇದಕ್ಕೆ ನಾನು ಪಲ್ಯನ ಹಾಕತ್ತೀನಿ. ಇದರಲ್ಲಿ ಎಲ್ಲನೂ ಒಂದಕ್ಕೆ ಹಾಕೋಬೋದು ಫ್ರೆಂಡ್ಸ್, ಏನಿಲ್ಲ. ಪಲ್ಯನ ಸ್ವಲ್ಪ ನಾನು ತೆಳುವಾಗಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇನ್ನು ತರಕಾರಿ ಪಲ್ಯ ಅಲ್ವಾ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಪಲ್ಯನೂ ನಾನು ಮೂರನೇದಕ್ಕೆ ಹಾಕತ್ತೀನಿ. ಬನ್ನಿ ನೋಡಿದ್ರಲ್ಲ ಫ್ರೆಂಡ್ಸ್, 3 ಸ್ಟೆಪ್ದು ಮುಚ್ಚಳ. ಈಗ ನೋಡಿ ಫ್ರೆಂಡ್ಸ್ ನಂದು ಬಾಕ್ಸು. ಇನ್ನು ಫ್ರೆಂಡ್ಸ್ ನೋಡಿದ್ರಲ್ಲ, ಇನ್ನು ಇವತ್ತು ನನಗೆ ಜ್ಯೂಸ್ ಮಾಡೋಕ್ಕೆ ಟೈಮ್ ಇಲ್ಲ, ನಾನು ಮಾಡಲೂ ಇಲ್ಲ. ಇನ್ನು ಚಪಾತಿ ಬೇಯಿಸ್ಬೇಕು, ನನ್ನ ಮಗಳು ಬೇಯಿಸ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊತಾಳೆ. ಪಾತ್ರೆ ಏನಿಲ್ಲ, ಎಲ್ಲ ಹಂಗೆ ಇಟ್ಟಿದ್ದೀನಿ, ಕಲಸಿ ಪಲ್ಯ ಆಗಿದೆ. ಇನ್ನು ಇಲ್ಲಿ ನೋಡಿ ರೈಸೂ ಇದೆ. ಜ್ಯೂಸ್ ನೋಡೋಣ ಫ್ರೆಂಡ್ಸ್, ನಾಳೆನೋ ಇಲ್ಲ ಸಾಯಂಕಾಲನೋ ಮಾಡ್ಕೊಂಡು ಕುಡಿತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಆದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬ್ಯಾಗಿಗೆ ಇಟ್ಕೋಬೇಕು ಬನ್ನಿ ಫ್ರೆಂಡ್ಸ್. ನಿನ್ನೆ ಬ್ಯಾಗ್ ಥರನ ಅಂದ್ಕೊಂಡೆ, ಆಗಲಿಲ್ಲ. Okay friends, bye.